ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾನು ಶ್ರೀದೇವಿ ಜಮಾದರ್. ಫ್ರೆಂಡ್ಸ್, ಇವತ್ತೊಂದು ಮನೆಯಲ್ಲೇ ಇನ್ಸ್ಟೆಂಟಾಗಿ ತುಂಬ ಬೇಗ ಈಸಿಯಾಗಿ ಸಿಂಪಲಾಗಿ ಕೇಕನ್ನು ಒಂದು ಯಾವ ರೀತಿ ಮಾಡೋದಂತ ನೋಡೋಣ. ಸ್ವಲ್ಪ ಬಿಸ್ಕೆಟನ್ನು ಬಳಸಿಬಿಟ್ಟು ನಾನು ಇವತ್ತು ಕೇಕನ್ನು ಮಾಡ್ತಾಯಿದ್ದೀನಿ. ಈಸಿಯಾಗಿ ಮಾಡ್ಬೋದು, ಯಾವುದೇ ಮೈದಾ ಕೂಡ ಬೇಕಾಗೋದಿಲ್ಲ. ಸಿಂಪಲಾಗಿ ಹಾಲೊಂದು ಇದ್ದರೆ ಸಾಕು, ಬೇಗನೆ ಕೇಕ್ ಅಂತ ರೆಡಿ ಆಗುತ್ತೆ. ಇವತ್ತು ನಾನು ಇದು Dark Fantastic ಬಿಸ್ಕೆಟನ್ನು ತೊಗೊಂಡಿದ್ದೀನಿ. ಇವಾಗ ನಾನು ಫಸ್ಟಿಗೆ ಬಿಸ್ಕೆಟೆಲ್ಲ ತೆಗೆದುಬಿಟ್ಟು ಕ್ರೀಮನ್ನು ತೆಕ್ಕೊಳ್ಳೋಣ. ನೋಡಿ, ಇವಾಗ ನಾನು ಬಿಸ್ಕೆಟೆಲ್ಲ ತಕ್ಕೊಂಡಿದ್ದೀನಿ. ಕ್ರೀಮು ತಕ್ಕೊಂಡಿಲ್ಲ ನಾನು, ಕ್ರೀಮ್ ಕೂಡ ಹಾಗೆ ಹಾಕ್ತಾಯಿದ್ದೀನಿ. ಕ್ರೀಮ್ ತೆಗೆದೇ ಇಲ್ಲ, ಇದನ್ನು ಕೂಡ ಹಾಗೆ ಹಾಕ್ತಾಯಿದ್ದೀನಿ. ಅದೇ ಚೆನ್ನಾಗಾಗುತ್ತೆ, ಸಕ್ಕರೆ ಹಾಕೋ ಅವಶ್ಯಕತೆ ಇಲ್ಲ ನಮಗೆ. ಕ್ರೀಮ್ ತೆಗೆದಿದ್ರೆ ಸ್ವಲ್ಪ ಸಕ್ಕರೆ ಹಾಕಬೇಕಾಗುತ್ತೆ, ಆದರೆ ನಾನು ಕ್ರೀಮು ತೆಗಿತಾ ಇಲ್ಲ. ಸ್ವಲ್ಪ ಬೇಕಿಂಗ್ ಸೋಡಾನ ತೊಗೊಂಡಿದ್ದೀನಿ, ಸ್ವಲ್ಪ ಅಡುಗೆ ಸೋಡಾ, ಸ್ವಲ್ಪ ಹಾಲನ್ನು ತೊಗೊಂಡಿದ್ದೀನಿ. ಬೇಕಾದಂಗೆ ನೋಡ್ಕೊಂಡ್ಬಿಟ್ಟು ನಾವು ಹಾಲನ್ನು ಹಾಕೊಳ್ಳೋಣ. ಫಸ್ಟು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಈ ಕಡೆ ನಾನು ಒಂದು ಮಿಕ್ಸರ್ ಜಾರ್ ಅಂತ ಚಿಕ್ಕ ಜಾರ್ ತೊಗೊಂಡಿದ್ದೀನಿ ನಾನು. ಬೇಗ ಪುಡಿ ಆಗುತ್ತೆ ಇದರಲ್ಲಿ, ದೊಡ್ಡ ಜಾರ್ಗಿಂತ ಇದರಲ್ಲಿ ತುಂಬ ಬೇಗ ಪುಡಿ ಆಗುತ್ತೆ. ಅದಕ್ಕೋಸ್ಕರ ನಾನು ಚಿಕ್ಕ ಜಾರನ್ನು ತೊಗೊಂಡಿದ್ದೀನಿ. ಈ ಥರ ಹಾಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾನು ಪುಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಕಡೆ ನಾನು ಈ ಥರ ಪುಡಿಯನ್ನು ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ತುಂಬ ಸಾಫ್ಟಾಗಿ ಪುಡಿಯಾಗಿದೆ ಇದು. ಇದೇನು ನಾವು ಜರಡಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಇದಕ್ಕೆ. ಹಾಗಾಗಿ ನಾನು ಇದು ಜರಡಿ ಮಾಡ್ತಾಯಿಲ್ಲ, ನೀವು ಬೇಕಾದರೆ ಮಾಡ್ಕೊಳ್ಬೋದು. ನಾನು ಈ ಕಡೆ ಒಂದು ಬೌಲನ್ನು ತೊಗೊಂಡಿದ್ದೀನಿ, ಅದಕ್ಕೇ ಹಾಕ್ಕೊಳ್ತಾ ಇದ್ದೀನಿ ಇದನ್ನು. ಇವಾಗ ಉಳಿದಿರೋ ಬಿಸ್ಕೆಟೆಲ್ಲ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಕಡೆ ಈ ಥರ ನಾನು ಪುಡಿಯನ್ನು ಮಾಡ್ಕೊಂಡಿದ್ದೀನಿ. ತುಂಬ ಸಾಫ್ಟಾಗಿದೆ ಇದು. ಏನು ಜರಡಿ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ದಪ್ಪ ದಪ್ಪ ಇದ್ದರೆ ಜರಡಿ ಮಾಡ್ಕೊಳ್ಬೋದು, ಆದರೆ ತುಂಬ ಚೆನ್ನಾಗಿದೆ. ನನ್ನ ಕಡೆ ಕೇಕ್ ಟಿನ್ ಇಲ್ಲ, ಅದಕ್ಕೋಸ್ಕರ ನಾನು ಈ ಥರ ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಒಳಗೆ ತುಪ್ಪನ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟು ಇದನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ಕಡೆ ಒಂದು ಸ್ವಲ್ಪ ಮೈದಾನ ಹಾಕ್ಕೊಂಡಿದ್ದೀನಿ ನಾನು. ಈ ಥರ ಎಲ್ಲ ಕಡೆ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಬೇಕು, ಯಾಕಂದರೆ ನಮ್ಮ ಕೇಕು ಕೆಳಗಡೆ ಅಂಟ್ಕೊಳ್ಳೋದಿಲ್ಲ ಈ ಥರ ಮಾಡಿದರೆ. ಇಲ್ಲಾಂದರೆ ನೀವು ಬಟರ್ ಪೇಪರ್ ಇದ್ದರೆ ಹಾಕ್ಕೊಳ್ಬೋದು, ಆದರೆ ನನ್ನ ಹತ್ರ ಬಟರ್ ಪೇಪರ್ ಇಲ್ಲ. ಆದರೆ ಪ್ಲೇನ್ ಪೇಪರ್ ಇದ್ರೂ ಹಾಕ್ಕೊಳ್ಬೋದು, ಆದರೆ ನಾನು ಪೇಪರ್ ಹಾಕ್ತಾಯಿಲ್ಲ ಇಲ್ಲಿ. ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಬಿಟ್ಟು ಇದನ್ನು ಉಳಿದಿರುವ ಹಿಟ್ಟನ್ನು ತಗೊಂಡ್ಬಿಟ್ರೆ ಇದು ರೆಡಿ ಆಗುತ್ತೆ. ನೋಡಿ, ಈ ಕಡೆ ಹಾಲನ್ನು ತೊಗೊಂಡಿದ್ದೀನಿ ನಾನು. ಹಾಲನ್ನು ನೋಡ್ಕೊಂಡ್ಬಿಟ್ಟು ನಮಗೆ ಎಷ್ಟು ಬೇಕಾಗುತ್ತೆ, ಇದು ಕಾಯಿಸಿ ತಣ್ಣಗಾಗಿರುವ ಹಾಲು, ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಸಲ ಜಾಸ್ತಿ ಹಾಕಿದರೆ ತುಂಬ ತೆಳುವಾಗ್ಬಿಡುತ್ತೆ, ಅದಕ್ಕೋಸ್ಕರ ನೋಡ್ಕೊಂಡ್ಬಿಟ್ಟು ಹಾಲನ್ನು ಹಾಕ್ಕೊಳ್ಬೇಕು. ಇದಕ್ಕೆ ನಾನು ಯಾವುದೇ ಎಣ್ಣೆ ಅಥವಾ ಸುಗರನ್ನು ಯೂಸ್ ಮಾಡ್ತಾಯಿಲ್ಲ. ಇದಕ್ಕೆ ಕ್ರೀಮನ್ನು ತೆಗೆದಿದ್ರೆ ಸುಗರ್ ಸ್ವಲ್ಪ ಹಾಕಿದರೆ ನಡೀತಾಯಿತ್ತು. ಕ್ರೀಮನ್ನು ಹಾಗೆ ಹಾಕಿದ್ದೆ ನಾನು, ಅದಕ್ಕೋಸ್ಕರ ಸುಗರ್ ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ. ಹಾಗಾಗಿ ಸುಗರನ್ನು ಹಾಕ್ತಾಯಿಲ್ಲ, ಮತ್ತು ಎಣ್ಣೆ ಕೂಡ ಹಾಕ್ತಾಯಿಲ್ಲ. ತುಂಬ ಚೆನ್ನಾಗಾಗುತ್ತೆ ಹಾಕಿಲ್ಲ ಅಂದ್ರೂ. ಇದಕ್ಕೆ ನಾನು ಸ್ವಲ್ಪ ಹಾಲನ್ನು ಹಾಕೋತಾ ಇದ್ದೀನಿ. ನೋಡಿ, ಇವಾಗ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಇನ್ನೂ ಸ್ವಲ್ಪ ಹಾಲು ಹಿಡ್ಸುತ್ತೆ ಇದು. ಅದಕ್ಕೆ ನಾನು ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕ್ತಾಯಿದ್ದೀನಿ. ಬೇಕಿಂಗ್ ಪೌಡ್ರು, ಬೇಕಿಂಗ್ ಸೋಡಾ ಎರಡು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಮೇಲ್ಗಡೆ ಹಾಲನ್ನು ಹಾಕ್ತಾಯಿದ್ದೀನಿ.
ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದು ರೆಡಿಯಾಗಿದೆ, ನೋಡ್ಬೋದು ನೀವು. ಈ ಥರ ಈ ಹದಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ತೆಳುವಾಗೂ ಇಲ್ಲ, ತುಂಬ ಗಟ್ಟಿಯಾಗೂ ಇಲ್ಲ, ಈ ಥರ ಇರಬೇಕು. ನಾನು ಒಂದು ಬೌಲ್ ಹಾಲನ್ನು ತೊಗೊಂಡಿದ್ದೆ, ಸ್ವಲ್ಪ ಉಳಿದಿದೆ ಅದು. ಇವಾಗ ಇದು ರೆಡಿಯಾಗಿದೆ. ಇವಾಗ ನಾವು ಒಂದು ಈ ಪಾತ್ರೆಗೆ ಹಾಕೋಣ. ಇವಾಗ ನೋಡಿ, ಈ ಥರ ಆಗಬೇಕಿದು. ತುಂಬ ತೆಳುವಾಗೂ ಆಗಿದ್ರೂ ಕೇಕು ಚೆನ್ನಾಗಾಗೋದಿಲ್ಲ. ಈ ಥರ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಎಲ್ಲ ಚೆನ್ನಾಗಿ ಟ್ಯಾಪ್ ಮಾಡ್ಬೇಕು ಇದನ್ನು. ನೋಡಿ, ಇವಾಗ ಈ ಥರ ಹಾಕ್ಕೊಂಡಿದ್ದೆ ನಾನು. ಸ್ವಲ್ಪ ಈ ಥರ ಟ್ಯಾಪ್ ಮಾಡ್ಕೊಳ್ಬೇಕು ಇದನ್ನು, ಯಾಕಂದರೆ ಕೆಳಗಡೆ ಬಬಲ್ಸ್ ಅದಿದ್ದರೆ ಚೆನ್ನಾಗಿ ಸೆಟ್ ಆಗುತ್ತೆ. ಈ ಕಡೆ ಒಂದು ನಾನು ಪಾತ್ರೆನ ಇಟ್ಟಿದ್ದೀನಿ, ಸ್ವಲ್ಪ ದಪ್ಪ ತಳ ಇರೋ ಪಾತ್ರೆ. ಸ್ವಲ್ಪ ಪ್ರೀಹೀಟ್ ಮಾಡ್ಕೊಂಡಿದ್ದೀನಿ ನಾನು, ತುಂಬ ಬಿಸಿಯಾಗಿದೆ ಇವಾಗ. ಇದನ್ನು ಇವಾಗ ನಾವು ಒಳಗಡೆ ಇಟ್ಬಿಡೋಣ. ಕೆಳಗಡೆ ಒಂದು ಪ್ಲೇಟನ್ನು ಇಟ್ಟಿದ್ದೀನಿ ನಾನು, ಕುಕ್ಕರಲ್ಲಿ ಬರುತ್ತಲ್ಲ ಪ್ಲೇಟ್, ಅದು ಪ್ಲೇಟ್ ಇಟ್ಟಿದ್ದೀನಿ. ಹಾಗೆ ಇಟ್ಟಿದ್ರೆ ಸ್ವಲ್ಪ ಕೇಕು ಸಿದೋಗುತ್ತೆ, ಅದಕ್ಕೋಸ್ಕರ. ಇವಾಗ ನಾವು ಇದನ್ನು ಮುಚ್ಚಿಬಿಟ್ಟು ಒಂದು 20ರಿಂದ 30 ನಿಮಿಷನ ಬೇಯಿಸ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಒಂದು 25ರಿಂದ 30 ನಿಮಿಷ ಆಗಿದೆ. ಇವಾಗ ನೋಡೋಣ ಕೇಕನ್ನು ಯಾವ ರೀತಿ ಆಗಿದೆ ಅಂತ. ನೋಡಿ, ಇವಾಗ ಸ್ವಲ್ಪ ಚೆಕ್ ಮಾಡೋಣ. ಈ ಥರ ಸ್ವಲ್ಪ ಚಾಕುವಿಂದ ನಾನು ನೋಡ್ತಾ ಇದ್ದೀನಿ. ನೋಡಿ, ಇನ್ನೂ ಸ್ವಲ್ಪ ಇದೆ. ಇನ್ನೊಂದು 5 ನಿಮಿಷ ಇದನ್ನು ಇಟ್ಬಿಡೋಣ. ನೋಡಿ, ಇವಾಗ ಸ್ವಲ್ಪ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ನೋಡ್ಬೋದು. ಇವಾಗ ರೆಡಿಯಾಗಿದೆ ಕೇಕು. ನಾನು ಸ್ಟೋವ್ನ ಆಫ್ ಮಾಡಿದ್ದೀನಿ. ಇವಾಗ ಅದನ್ನು ತೆಗೆದ್ಬಿಟ್ಟು ಒಂದು 5 ನಿಮಿಷ ಅದಕ್ಕೆ ತಣ್ಣಗಾಗಕ್ಕೆ ಬಿಟ್ಟುಬಿಡೋಣ. ನೋಡಿ ಫ್ರೆಂಡ್ಸ್, ನಮ್ಮ ಕೇಕನ್ನು ಯಾವ ರೀತಿಯಾಗಿದೆ ಅಂತ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ತುಂಬ ಅಂದರೆ ತುಂಬ ಸಾಫ್ಟಾಗಿ ಕೂಡ ಬಂದಿದೆ. ಇವಾಗ ಇದನ್ನು ತೆಕ್ಕೊಳ್ಳೋಣ. ಈ ಥರ ಸ್ವಲ್ಪ ಸೈಡಿಗೆ ಈ ಥರ ಚಾಕುವಿಂದ ಮಾಡಿದರೆ ಬರುತ್ತೆ. ನೋಡಿ, ನೋಡ್ಬೋದು ಕೇಕನ್ನು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ಕೂಡ ಅಂಟ್ಕೊಂಡಿಲ್ಲ. ನೋಡಿ, ಪರ್ಫೆಕ್ಟಾಗಿ ಬಂತು ಕೇಕು. ನೋಡಿ, ನಮ್ಮ ಬಿಸ್ಕೆಟ್ ಕೇಕನ್ನು ಯಾವ ರೀತಿಯಾಗಿ ಬಂದಿದೆ ಅಂತ. ಕೇಕನ್ನು ನಾವು ಮೈದಾ ಕೂಡ ಇಲ್ಲದೇ ಯಾವ ರೀತಿ ಕೇಕನ್ನು ಮಾಡೋದಂತ ನೋಡಿದ್ರಲ್ಲ. ನೋಡಿ, ಇವಾಗ ನಾನು ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಕೇಕ್ ಕೂಡ ಕಟ್ ಮಾಡ್ತಾ ಇದ್ದೀನಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ನಮ್ಮ ಬಿಸ್ಕೆಟ್ ಕೇಕ್ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ ನೋಡ್ಬೋದು ನೀವು, ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ತುಂಬ ಸಾಫ್ಟಾಗಿ ಬಂದಿದೆ. ನೋಡಿ ನೋಡಿ ಯಾವ ರೀತಿ ಬಂದಿದೆ ಅಂತ ನೋಡಿದ್ರಲ್ಲ. ಕೇಕ್ ತಿನ್ಬೇಕಂತ ಅಂತ ಅನಿಸಿದಾಗ ಪಟ್ಟನೆ ಒಂದು ನೋಡಿದ್ರಲ್ಲ, ಬಿಸ್ಕೆಟ್ ಇದ್ದರೆ ಕೇಕನ್ನು ರೆಡಿ ಮಾಡ್ಕೊಳ್ಬೋದು ತುಂಬ ಈಸಿಯಾಗಿ, ಸಿಂಪಲಾಗಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಎಲ್ಲರಿಗೂ ರೆಸಿಪಿ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗಿ. ಹಾಗೆ ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಎಲ್ರಿಗೂ ನಮಸ್ಕಾರ.